ಟಕ್ ನಕ್ ನಕ್.
ನಕ್ ನಕ್.
ಇಲ್ಲಿ.
ಒಡಿ ಮಗ ಒಡಿ ಮಗ ಒಡಿ ಮಗ.
ಅಲ್ಲ, ನಮ್ಮ ಕಡೆ ಎಲ್ಲ ಹೆಂಗೆ ಹೇಳೋರ್ ಗಡ, ಗಣೇಶ ನೋಡು ಐಸಾ ಅದೇನೇನೇ.
ರೀಟೇಕ್ ರೀಟೇಕ್, ಸರಿ ಬಂದಿಲ್ಲ. ಕಟ್ ಕಟ್ ಕಟ್. ಏಯ್, ಕ್ಲಿಪ್ಪಿಂಗ್ ಹಾಕಪ್ಪ.
ಏ, ನಮ್ಮ ಸಂಬಳ ಕೊಡ್ರೆ, ಸಾಯಂಕಾಲ ಆಯ್ತು ಮನೆ. ಅಜ್ಜಿ ಅಜ್ಜಿ ಮುಗೀತೀಗ ಸ್ಟೋರಿ.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ ಜನರೇ.
ಸೊ ಈ ಥರ ಮಾಡಿಲ್ಲ ಅಂದರೆ ಡೈಜೆಷನ್ ಮಾಡ್ಕೊಳ್ಳೋಕ್ಕೆ ಅವ್ರಿಗೆ ಇನ್ನೂ ಕೆಪಾಸಿಟಿ ಬಂದಿರಲ್ಲ. ಸೊ ಪ್ರಾಬ್ಲಮ್ಸ್ ಆಗೋ ಚಾನ್ಸಸ್ ಇರುತ್ತೆ. ಕ್ಲೀನಾಗಿ ಸ್ಮ್ಯಾಶ್ ಮಾಡಬೇಕಾಗತ್ತೆ. ಯೂಸ್ಫುಲ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಎಲ್ಲರ ಮನೆಗೂ ಕೂಡ ಇದರ ಅವಶ್ಯಕತೆ ಇರುತ್ತೆ. ಸೊ ಚೆಕ್ಔಟ್ ಮಾಡಿ ಏನು ಅಂತ. ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಹಬ್ಬ ಹಬ್ಬ ಎಲ್ಲ ಮಾಡಿ ತುಂಬ ಚೆನ್ನಾಗಿದ್ದೀರಾ, ಸುಸ್ತಾಗಿ ಟಯರ್ಡ್ ಆಗಿಬಿಟ್ಟಿರ್ತೀರ ಅನಿಸುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಸ್ವಲ್ಪ ಮನೇಲಿ ಎಷ್ಟೆಲ್ಲ ಕಾಮಿಡಿ ಆಯಿತು, ಗಣೇಶನ ಹಬ್ಬದ ದಿನ ಆರ್ಕೆಸ್ಟ್ರಾ ಥರ ಎಲ್ಲ ಏನೇನೋ ಮಾಡಿದ್ವಿ, ಫನ್ನಾಗಿದೆ ವಿಡಿಯೋ. ಆಮೇಲೆ ಬೇಬಿ ಫುಡ್ ಕೂಡ ಶೇರ್ ಮಾಡ್ತಿದ್ದೀನಿ. ಕೇಳ್ತಿದ್ದೀರಾ ಬೇಬಿ ಫುಡ್ ಶೇರ್ ಮಾಡಿ ಅಂತೇಳಿ, ಸೊ ಹಾಗಾಗಿ ಅದನ್ನು ಶೇರ್ ಮಾಡ್ತೀನಿ. ಆ್ಯಂಡ್ ಒಂದು ಪ್ರೋ ಯೂಸ್ಫುಲ್ ಪ್ರಾಡಕ್ಟ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ನೀವು ಕೂಡ ಬೈ ಮಾಡ್ಬೋದು. ನನ್ನ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಲಿಂಕ್ ಪ್ರೆಸ್ ಮಾಡಿದ್ರೆ ಆ ಪ್ರೆಸ್ ಲಿಂಕಿಂದ ನೀವು ಬೈ ಮಾಡ್ಬೋದು. ತುಂಬಾ ಯೂಸ್ಫುಲ್ ಪ್ರಾಡಕ್ಟ್ ಅಂತ ಹೇಳ್ಬೋದು. ಸೊ ನಾನು ಇವಾಗ ಅಂತ ಹೇಳ್ಬಿಟ್ಟು ಇವತ್ತು ಗೋರಿಕಾಯಿ ಬರುತ್ತೆ ಅಲ್ವಾ, ಇದು ಚಿಕ್ಕ ಅದೇನೇನೋ ಹೇಳ್ತಾರೆ, ಬಟ್ ನಾವು ಗೋರಿಕಾಯಿ ಅಂತ ಹೇಳ್ತೀವಿ. ಸೊ ಅದ್ರ ಜ ಅದ್ರದ್ದು ರೈಸ್ ಮಾಡೋಣ ಅಂತೇಳಿ ಮಾಡ್ತಿದ್ದೀನಿ. ಫಸ್ಟೇ ನಾನು ಸ್ವಲ್ಪ ಹೆಸರು ಬೇಳೆ ಮತ್ತು ರೈಸ್ನ ಕುಕ್ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ರೈಸು ಯಾಕೋ ಈ ಸರಿ ತಂದಿರೋ ರೈಸ್ ಒಂದು ಮೂರು ವಿಷಲ್ ಕುಕ್ ಆಗ್ತಾಯಿಲ್ಲ. ಮ ರೈಸು ಮತ್ತು ದಾಲ್ನ ಒಂದು ಟ್ವೆಂಟಿ ಮಿನಿಟ್ಸ್ ನೆನೆಸ್ಬಿಟ್ಟು ten to twenty minutes, twenty ಟೆನ್ನಿಂದ twenty ಒಳಗಡೆ ಎಷ್ಟಾದರೂ ನೆನೆಸ್ಕೋಬೋದು ನೀವು. ಆ ಥರ ಡೈರೆಕ್ಟಾಗಿ ಕೊಟ್ಟರೆ ಮಕ್ಕಳಿಗೆ ಗ್ಯಾಸ್ ಫಾರ್ಮ್ ಆಗುತ್ತೆ ಅಂಥೇಳಿ ಸೊ ಅದನ್ನು ಕುಕ್ ಮಾಡ್ಕೊಂಡಿದ್ದೆ. ಅದಾದಮೇಲೆ ಗೋರಿಕಾಯಿನ ಕುಕ್ ಮಾಡಿ ಈ ಥರ ನೋಡಿ, ಅನ್ನ ನಮಗೆ ಕೈಯಲ್ಲಿ ಸ್ಮ್ಯಾಶ್ ಮಾಡೋ ಥರ ಆಗಬೇಕು. ಸೊ ಸ್ಮ್ಯಾಶರ್ ಅಥವಾ ಕೈಯಿಂದ ಆ ಥರ ಮಕ್ಕಳಿಗೆ ಡೈಜೆಷನ್ ಆಗೋಂಗೆ ಕೊಡಬೇಕು. ಸೊ ಇವಳಿಗೆ ಸ್ವಲ್ಪ ಟೆನ್ ಮಂತೆಲ್ಲ ಆಗೋಕೆ ಬಂತಲ್ವ, ಸೊ ಇವಾಗ ನಾನು ಗ್ರೈಂಡ್ ಮಾಡಲ್ಲ, ಇದೇ ಥರ ಸ್ಮ್ಯಾಶ್ ಮಾಡಿ ತಿನ್ನಿಸೋದಕ್ಕೆ ಶುರು ಮಾಡಿದ್ದೀನಿ. ಸೊ ಹಾಗಾಗಿ ಸ್ಮ್ಯಾಶ್ ಮಾಡ್ತಿದ್ದೀನಿ. ಸೊ ಇದಕ್ಕೇನೇ ಸಾಲ್ಟ್ ಆಗಲಿ ಯಾವುದೇ ಥರ ಸ್ಪೈಸಿ ಆಗಲಿ ಹಾಕೋದು ಬೇಡ, ಜಸ್ಟ್ ಈ ಥರ ಹಾಕೋದ ಪ್ರೆಸ್ ಮಾಡಿದ್ರೆ ಸಾಕು. ಸೊ ರೆಡಿ ಆಗುತ್ತೆ. ಆಮೇಲೆ ತಿನ್ಸೋಕೆ ಕೊಟ್ಟರೆ ಸಾಕು. ನೋಡಿ, ವಾಯ್ಸ್ ಇವಾಗ ಹನ್ನೆರಡೂವರೆ ಆಗಿದೆ, ವಾಯ್ಸ್ ಓವರ್ ಕೊಡ್ತಿದ್ದೀನಿ. ರೋಡಲ್ಲಿ ಹೆಂಗೆ ಕಿರ್ಚ್ಕೊಂಡು ಹೋಗ್ತಿದ್ದಾರೆ ಗಂಡು ಮಕ್ಕಳು ಅಂತೇಳಿ ಬೈಕಲ್ಲಿ. ಹಿಂಗೇ ಹೆಂಗೆ ಸೈಲೆಂಟಾಗಿದ್ರೂ ವಾಯ್ಸ್ ಅದು ಸ್ವಲ್ಪ ಬಂದುಬಿಡುತ್ತೆ. ಸೊ ಕ್ಲೀನಾಗಿ ಸ್ಮ್ಯಾಶ್ ಮಾಡಬೇಕಾಗುತ್ತೆ, because ಅವ್ರಿಗೆ ಇನ್ನೂ ಡೈಜೆಷನ್ ಮಾಡ್ಕೊಳ್ಳೋ ಕೆಪಾಸಿಟಿ ಇರಲ್ಲ ಅಲ್ವಾ. ಸೊ ಹಾಗಾಗಿ ಪೇಸ್ಟ್ ಅಥವಾ ಈ ಥರ ಸ್ಮ್ಯಾಶ್ ಮಾಡಿ ತಿನ್ನಿಸೋದ್ರಿಂದ ಮಕ್ಕಳಿಗೆ ಈಸಿಯಾಗಿ ಡೈಜೆಷನ್ ಆಗುತ್ತೆ. ಇಲ್ಲಾಂದರೆ ಹಾಗಾಗಿ ವಾಮಿಟ್ ಮಾಡಿಬಿಡ್ತಾರೆ, ಅವರಿಗೆ ಇನ್ನೂ ಸ್ವ್ಯಾಲೋ ಮಾಡೋಷ್ಟು ಇದಿರಲ್ಲ. ಸೊ ಫುಡ್ ಕೂಡ ರೆಡಿ ಆಯಿತು ಇವತ್ತು. ಸೊ ಅದಾದಮೇಲೆ ಪ್ರಾಡಕ್ಟ್ ಅಂತ ಹೇಳಿದ್ನಲ್ವ, ಈ ಥರ ಇದು ನಾವು ಮನೆಯಲ್ಲಿ ವಾಲ್ ಆಗಲಿ, ಗೋಡೆ ಆಗಲಿ ಅಥವಾ ಈ ಟೈಲ್ಸ್ಗಳಿಗಾಗಲಿ ನಾವು ಮಳೆ ಹೊಡೆಯೋಕ್ಕಾಗಲ್ಲ. ಟೈಲ್ಸ್ಗಂತೂ ಹೊಡೆಯೋದಕ್ಕಾಗೋದೇ ಇಲ್ಲ. ಸೊ ಈ ಥರ ಇವಾಗ ಎಲ್ಲ ಆನ್ಲೈನ್ಗಳಲ್ಲಿ ಸಿಗ್ತಿದೆ. ಇದ್ರ ಕೆಳಗಡೆ ಒಂದು ಸ್ಟಿಕ್ಕರ್ ಇರುತ್ತೆ. ಇದು ಹ್ಯಾಂಗಿಂಗ್ ನೇಲ್ ಅಂತ ಹೇಳ್ತಾರೆ. ಹ್ಯಾಂಗ್ ಮಾಡೋದಕ್ಕೆ, ಏನಾದರೂ ನೇತಾಕೋದಕ್ಕೆ ಎಲ್ಲ ವೆಯ್ಟು ಕೂಡ ತಡೆಯುತ್ತೆ, ಕೆಪಾಸಿಟಿ ಇಷ್ಟು ಇರುತ್ತೆ ಅದಕ್ಕೆ. ಸೊ ಇದಕ್ಕೆಲ್ಲ ನೋಡಿ ಮಳೆ ಹೊಡಿಯೋಕ್ಕಾಗುತ್ತೆ, ಟೈಲ್ಸ್ಗೆ ನೆವರ್ ಹೊಡಿಯೋಕ್ಕಾಗೋದೇ ಇಲ್ಲ. ಸೊ ಹಾಗಾಗಿ ನಾವು ಈ ಪ್ರಾಡಕ್ಟ್ನ ತರಿಸಿದ್ವಿ. ತುಂಬ ಯೂಸ್ಫುಲ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಸಿಂಗಲ್ ಆಗಾದರೂ ನೀವು ಹಾಕ್ಬೋದು ಈ ಥರದ ಎಲ್ಲ. ಮತ್ತು ತವಾ ಇರ್ಬೋದು, ರೊಟ್ಟಿ ತವಾ, ದೋಸೆ ತವಾ ಎಲ್ಲದಕ್ಕೂ ಕೂಡ ನೀವು ಹಾಕ್ಬೋದು. ಆ್ಯಂಡ್ ಹಾಗೆಯೇ ಈ ಸ್ಪೂನ್ ಸ್ಟ್ಯಾಂಡ್ಸ್ ಬರುತ್ತೆ ಅಥವಾ ತಟ್ಟೆ ಇದ್ರ ಸ್ಟ್ಯಾಂಡ್ ಎಲ್ಲ ಬರುತ್ತಲ್ಲ, ಅದಕ್ಕೂ ಹಾಕ್ಬೋದು. ತುಂಬಾ ಗಟ್ಟಿ ಇರುತ್ತೆ ಇದು. ಸೊ ಈ ಸ್ಟ್ಯಾಂಡಲ್ಲಿ ಹಾಕಿ ಹೆಚ್ಚು ಕಡಿಮೆ ಎಷ್ಟು ಸ್ಪೂನ್ಸ್ ಎಲ್ಲ ಹಾಕಿದ್ದೀವಿ ನೋಡಿ, ನೋಡಿ ಕಾಣಿಸ್ತಿದೆಯಾ ಆ ಹೋಲ್ಸು ನಿಮಗೆ ತೋರಿಸ್ತಿದ್ದೀನಲ್ವ. ಸೊ ಆ ಥರ ಈ ಪ್ರಾಡಕ್ಟು ನಿಮ್ಗೆ ಯೂಸ್ಫುಲ್ ಅನಿಸಿದ್ರೆ ನೀವು ಬೈ ಮಾಡಿ, ನಮಗಂತೂ ಯೂಸ್ಫುಲ್ ಆಗಿದೆ. ಸೊ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಲಿಂಕ್ ಪ್ರೆಸ್ ಮಾಡಿದ್ರೆ ಸಾಕು, ಡೈರೆಕ್ಟಾಗಿ ಲಿಂಕಿಗೆ ಹೋಗುತ್ತೆ, ನೀವು ಬೈ ಮಾಡಬಹುದು. ಜಾಸ್ತಿ ಏನಿಲ್ಲ, ಇದು ಒನ್ ಸಿಕ್ಸ್ಟಿ ರುಪೀಸು ಏನೋ ಇದೆ ಅಷ್ಟೇ. ಟೆನ್ ಟ್ವೆಂಟಿ ಪೀಸಸ್ ಬರುತ್ತೆ ನೋಡಿ. ಈ ಥರ ಗೋಡೆ ಇದ್ದರೆ ಗೋಡೆಗೂ ಸಿಮೆಂಟ್ ಇದ್ದಿರುತ್ತಲ್ಲ, ಮೋಲ್ಡ್ ಮನೆ ಆ ಥರದ್ದೆಲ್ಲ ಇದ್ದಾಗ ನಾವು ಹ್ಯಾಂಗ್ ಮಾಡೋಕ್ಕಾಗಲ್ಲ ಅಥವಾ ಮಳೆ ಹೊಡೆಯೋಕ್ಕಾಗಲ್ಲ ನೇಲ್ಸ್ನ. ಸೊ ಈ ಥರ ಸ್ಟಿಕ್ ಮಾಡ್ಕೊಂಬಿಟ್ರೆ ನೀವು ಏನಾದರೂ ಹ್ಯಾಂಗ್ ಮಾಡ್ಕೊಬೋದು, ಗೊಂಬೆಗಳು ಅಥವಾ ಈ ಥರ I D card. ನಾನು ಎಕ್ಸಾಂಪಲ್ಗೆ I D card ಕೊಟ್ಟಿದ್ದೀನಿ, ಸೊ ನಿಮ್ಗೆ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೋತೀನಿ. ಸೊ ನಿಮ್ಗೇನಾದರೂ ಬೇಕಾದರೆ ನೀವು ಕೂಡ ಬೈ ಮಾಡಬಹುದು, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ. ಸೊ ಅದಾದಮೇಲೆ ಮನೇಲಿ ಏನೇನೆಲ್ಲ ಆಯಿತು, ತುಂಬ ಕಾಮಿಡಿ ಆಯಿತು, ಅದನ್ನು ಏನಾಯಿತು ಅಂತ ನೋಡೋಣ ಬನ್ನಿ.
ಕೊಡ್ತಾರೆ ಖುಷಿ, ಇಸ್ಕೊಳ್ಳ ಇಸ್ಕೊಳ್ಳ ಅಂತ.
ಒಬ್ಬಟ್ಟು ಹಾಕಿದ್ದೀನಿ, ಒಬ್ಬಟ್ಟು.
ಐದು ರೂಪಾಯಿ ಅಂತೆ ಥು ನಿನ್ನ.
ಕೊಡಕ್ ಹೋಗ್ಬೇಡ.
ಐದು ರೂಪಾಯಿ ಖುಷ.
ಎಲ್ಲ ಇದು ನೋಡಿ. ನಂಗೆ ಬೇಡ.
ಕೋ ದೇವಂದ್ ಮಧ್ಯಾಹ್ನನೇ ಕೇಳ್ತಿದ್ದ. ಈಗ ನಮ್ಮ ಕೈ ಬ್ಯುಸಿ ಇದೆ.
ತಗೊಳ್ಳೋ ಮಮ್ಮಿಗೆ ತಿನ್ಸ ಬಾಯಲ್ಲಿ ಇಂದ.
ಈಗ ಬೇಡ ನಂಗೆ ಬಾದಾಮ್ ಬೇಡ, ಗೋಡಂಬಿ ಕೊಡಿ.
ಗೋಡಂಬಿ ಅಂತ.
ತಿನ್ಸ ನಿಮ್ಮ ಮಮ್ಮಿಗೆ ಒಂದು.
ಮಮ್ಮಿಗೆ ತಿನ್ಸ ಹೋದ.
ಏಯ್ ಇವನೊಬ್ಬ ನಂಗೆ ತಿರ್ಸ್ತಾನೆ.
ಸರಿ ಮಗಿ ಅಪ್ಪ ಬಗ್ಗಿತ ಎಂತ ತೆಗಿತಿದ್ಯಾ? ಕಾಯಿನೆಲ್ಲ ಬಿದ್ದಿದೆ ಕೊಡು.
ಬಂತ ಎಲ್ಲಪ್ಪ ಕೊಡ್ತಾನೆ.
ತಲೆ ಸಂತೋಷ.
ಅಲ್ಲಿ ಇನ್ನೊಂದು ಕಾಯಿಲೆ ಇರ್ಬೇಕು.
ಏ
ಯಾಕವ್ವ ಚೆನ್ನಾಗಿಲ್ಲ?
ಬಿಡ್ತೀನಿ ಚಂದ್ವಾ ಅಂದ್ವಾ, ಹೊಟ್ಟೆ ತುಂಬ ತಿನ್ಬೇಕು. ಏ ನಡಿ ಆಚೆಗೆ ಹೋಗೋಣ.
ಉಪ್ಪಿಲ್ಲ ಖಾರ ಇಲ್ಲ, ಏನ್ ತಿನ್ನೋದು?
ಮುಚ್ಕೊಂಡು ಕೂತ್ಕೋ. ನಿನ್ನಂಗಾಗಬೇಕಾ ತಿಂದ ಉಪ್ಪು ಖಾರ ತಿಂದ?
ಅಲ್ಲಿ ರೂಮಿಗೆ ಇಟ್ಟಿರೋ ಖುಷಿ.
ಜಿಂಗ್ ಟಾಕ್ ಟಾಕ್ ಜಿಂಗ್ ಟಾಕ್ ಟಾಕ್.
ಹಾ ಬಾರಪ್ಪ, ನೀರು ಹಿಡ್ಕೊಂಬರೋಣ. ಸರ್ ಎಷ್ಟು ಮುಖ ಎಲ್ಲ ಫುಲ್ಲ.
ನೀವ್ ಹೇಳ್ಬೇಕಪ್ಪ ಕಕ್ತಾಳೆ ಅಂತ, ನಾವು ತಿನ್ಸಕ್ಕೆ ಹೋಗಲ್ಲ. ನೀವೆಲ್ಲ ಕಕ್ಕಾದ್ಮೇಲೆ ನಂಗೆ ಗೊತ್ತಿತ್ತು ಅಂದ್ರೆ.
ದೊಡ್ಡ ತಲೆನೋವು ಈಗ.
ಬಂದ
ಓಹೋ, ಕಾಯಿ ಕಡುಬು ತಿನ್ನ.
ಕೆರೆಗೆ ಬಿದ್ದ.
ಓಹೋ ಓಹೋ,
ದೊಡ್ಡ ಕೆರೆಲೆ ನಾನ್ ಗೊತ್ತಿಲ್ಲ, ನಾ ಕೇಳ್ಕೊಂಡೆ.
ಗಣಪತಿ ಬಪ್ಪ ಮೋರ್ಯ, ಗಣಪತಿ ಕಿ.
ಮೇಲೆ ಹಂಗೆ ಎತ್ತಿದ್ಯಾ ಕುಶ.
ಅಲ್ಲ, ನಮ್ ಕಡೆ ಎಲ್ಲ ಹೆಂಗ್ ಹೇಳೋರ್ ಗಡ, ಗಣೇಶ ನೋಡು ಐಸ, ಅದೇನೇನೆ ಬಂದ್ರು ನೋಡಿ ಐಸ, ಗಣೇಶ ನೋಡಿ ಐಸ.
ಗಣೇಶ ಬರೋ ಜಾಗದಲ್ಲಿ ಬರೀ ಚಪ್ಪಲಿನೇ ಇಕ್ಕವ್ರೆ.
ಲೈಟ್ ಇಲ್ವಾ ಹೊರಗಡೆ?
ಏನಾರು ಹೇಳ್ರ.
ಮಂಗಳಮೂರ್ತಿ.
ಮೋರ್ಯ ಗಣಪತಿ ಕಿ. ಈ ವರ್ಷ ಹೋಗೋದು, ಬರೋ ವರ್ಷ ಬರೋದು. ಹೆಂಗೆ ಏನೇನು ಮಾಡ್ಬೇಕಿರೋ ಇರೋ, ಹಿಂಗ ಹಿಂಗ್ ಮಾಡ್ಬೇಕು ಮೂರ್ ಸರಿ.
ಇನ್ನೊಂದ್ಸರಿ ಹಿಡ್ಕಂದಾನೆ ಮೂರು ಸತಿ ಮುಳುಗಿಸಿ ಕೊಡಬೇಕು ನೋಡಿ. ಅವನ ಕೈಲಿ ಕೊಡು ನೋಡಿ, ತಗೊಳ್ಳಿ ಸಾಕು. ಎತ್ಕೊಂಡ್ ಬಂದಿಯಲ್ಲ ಎಷ್ಟು ದೂರ.
ಏಯ್ ಹೇಳ್ರ, ಗಣಪತಿ ಬಪ್ಪ ಮೋರ್ಯ ಐಸ
ಅಲ್ಲಿ ನಡು ಅಲ್ಲಿ ನಡು.
ಹೂ ಐಸ.
ಗಣೇಶ ಸಾಕಾಗಿಲ್ಲ. ಎಲ್ಲ ಹೋದ್ರು ಬಟ್ಟೆ ದೊಡ್ಡದು
ಗಣೇಶ ನೀ ಸಾಕಾಗಿಲ್ಲ.
ದೊಡ್ಡ ಬಕೆಟ್ ಇರ್ಬೇಕಿತ್ತು, ಅಗ್ಲೇನೆ ಇದ್ದಿದ್ರೆ ಸರಿ ಆಗ್ತದೆ.
ಅದು ಮುಳುಗ್ತಾ ಮುಳುಗ್ತಾ ಕರ್ಗೋತ್ ಒಳಗಡೆ ಹೋಗುತ್ತೆ.
ಏನಾಯ್ತು?
ಅಲ್ಲ, ಕರ್ಗತ್ತೆ ಕೆಳಗಡೆಯಿಂದ.
ಮುಳುಗುತ್ತಾ?
ಅದ್ ಹಾಕ ಕೇಳಿರು ಚಿಕ್ಕಪ್ಪ, ಅದಕ್ಕೆ ಆಚೆ
ಬಿಡ,
ದೊಡ್ಡ ಬಕೆಟ್ ಬೇಕಾಗಿತ್ತಲ್ಲ.
ಈ ದೊಡ್ಡ ಬಕೆಟ್ ಅಲ್ಲ, ಮಲಗ್ಸೋ ತರ ಯಾವ್ದಾರು ಒಂದ್ ಬಕೆಟ್ ಇದ್ರೆ.
ಮಲಗ್ಸೋದಲ್ಲ, ಅಗ್ಲ ಬಕೆಟ್ ಬರುತ್ತೆ, ಆ ಥರದ್ದು ಇದ್ದಿದ್ರೆ ಚೆನ್ನಾಗಿತ್ತು.
ಇಲ್ಲ ಇಲ್ಲ, ಅದು ಇದ್ರ ಮೇಲೆ ಹೆಂಗಿದ್ರೆ ನೀರ್ ಫುಲ್ ಕೆಳಗಡೆ ಎಳೆಯುತ್ತೆ.
ಅದೇನ್ ತೊಳಿತಿದ್ಯಾ ತೊಳಿತಿದ್ಯಾನೋ?
ಎಚ್ ಎಸ್
ಹ್ಞೂ, ತೊಳ್ದ್ಬಿಟ್ಟು ಎತ್ತಿಕೊಳ್ಳೋಣ ಮತ್ತೆ.
ಎಚ್ ಎಸ್ ಆರ್ ಅಲ್ಲಿ
ಹ್ಞೂ,
ಹೌದಾ?
ಎಲ್ಲ ಏನ್ ಮಾಡ್ಬಿಟ್ಟವ್ರೆ, ಟ್ರ್ಯಾಕ್ಟರ್ ಅವ್ರು ಬಂದ್ಬಿಟ್ಟವ್ರೆ, ಎರಡು ಇದು ಡ್ರಮ್ಗಳು ಇಟ್ಕೊಂಡು ಬಿ ಬಿ ಎಂ ಪಿ ಅವರು. ಯಾರು ಮನೆ ಗಣೇಶ ಇಟ್ಕೊಂಡು.
ಶಟ್ ಬಟ್ ಡುಡುಮ್
ಶಟ್ ಬಟ್
ಏ ಕೇಳು ಕೇಳು, ಇದು ಇದಲ್ಲ ಶೂಟಿಂಗ್ ಇವಾಗ.
ಮಾಡಿ ಏನೇನ್ ಮಾಡ್ತೀರಾ?
ಏ ಕ್ಯಾಮ್ರಾಮನ್, ಕ್ಯಾಮ್ರಾ ಎಲ್ಲ ಏ
ಇದರ ಇದರ ನೀಚ ಫೋಕಸ್ ಕರೋ, ಫೋಕಸ್ ಕರೋ.
ಇವಳನ್ನ ಫೋಕಸ್ ಬಿಡ್ರಪ್ಪ. ಹಲೋ, ಸ್ವಲ್ಪ ಸೈಡ್ ಬಿಡಿ, ಫೋಕಸ್ ಮಾಡೋಣ.
ಇವರೆಲ್ಲ ಹಿಂದೆ ತೋರ್ಸ್ಕೊಂಡು ಹೋಗ್ಬಿಡ್ತಾರೆ.
ಚೀನ್ ಟಬಾಂಗ್ ಡಮ್ ಡಮ್.
ಹಲೋ, ಇಲ್ಲಿ ಫೋಕಸ್.
ಮೊಬೈಲ್ ಇಲ್ಲ ಅಂತ ನೋಡ್ತಾರಲ್ಲ ಅವಳು.
Hello side.
Rolling camera.
Camera. ಇನ್ನೊಂದ್ಸರಿ ಮಾಡ್ಬೇಕಾ ಪಪ್ಪಿ?
ಅಲ್ಲೋಡು ನೀ ಬಾಯ್
Retake retake.
Retake retake, ಸರಿ ಬಂದಿಲ್ಲ. Cut cut cut. ಏಯ್ ಕ್ಲಿಪ್ಪಿಂಗ್ ಹಾಕಪ್ಪ.
ಏ, ನಮ್ ಸಂಬಳ ಕೊಟ್ರೆ ಸಾಯಂಕಾಲ ಆಯ್ತು, ಮನೆಗೆ ಹೋಗ್ಬೇಕು.
ರೋಲಿಂಗ್ ಕ್ಯಾಮ್ರಾ ಆಕ್ಷನ್.
ಬಟ್ಟೆ ಎಲ್ಲ ಬಿಚ್ಕೊಡ್ಸಿದ್ದೀರಾ.
ಆ ಹಿಂಗೆ ಬರ್ಬೇಕು.
ಹಾ, ಟೇಸ್ಟಿ ಆಗಿದೆಯಂತೆ, ಟೇಸ್ಟಿ ಆಗಿದೆಯಂತೆ, ಟೇಸ್ಟಿ ಆಗಿದ್ಯಾ Pappi?
ಆ cut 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 cut.
Tasty ಆಗಿದ್ಯಾ? ಹಾ, ಸಕ್ಕತ್ತಾಗಿದೆಯಂತೆ ನೋಡು. ಅಲ್ಲ, ಗಣೇಶನ್ ಇಟ್ಟಾಗ ಹೇಳ್ತಾರೆ ಇದನ್ನೆಲ್ಲ ಪ್ರೋಗ್ರಾಮ್. ಗಣೇಶನ್ ಬಿಟ್ಟಾದ್ಮೇಲೆ ಯಾರು ಮಾಡೋದು ಈ ಪ್ರೋಗ್ರಾಮ್ ಎಲ್ಲ?
ನಾವು
ಈಗ ರಾಕೇಶ್ ಅವರು
ಇವಾಗ ಗಣೇಶ ಬಿಟ್ಟಿರೋದ್ರಿಂದ ಕುಳ್ಕೋಬೇಡ ಕುಳ್ಕೋಬೇಡ.
ಅಲ್ಲ, ಡಿಜೆ ಮೇಲೆ ಬಂದಿಲ್ಲ.
ಇವಾಗ ಕುಶಾಗ್ರ ಬಂದು ಕುಳುಕ್ತಾನೆ.
Hello hello one two three hello hello mic testing hello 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 one two three mic testing hello one two three. ಇದೀಗ
ನಾಲ್ಕು ಅವರ್ ರೈಟ್ ಟೆಸ್ಟಿಂಗ್ ಮಾಡಿದ್ರೆ ಪ್ರೋಗ್ರಾಮ್ ಮುಗಿದೋಗುತ್ತೆ.
ಸ್ವಲ್ಪ ವಾಯ್ಸ್ ಬರ್ಲಿ, ಮೈಕ್ ಕೇಳಿಸ್ತಿಲ್ಲ.
hello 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 ಛೀ ಹಲೋ. ಹಾ, ಇದೀಗ ನಮ್ಮ ಗಣೇಶ ಹಬ್ಬ ಮುಗಿದಿದೆ, ಬರುತ್ತಿದೆ. ಆದರೂ ಇಲ್ಲೊಂದು ಕಾರ್ಯಕ್ರಮ ಏರ್ಪಡಿಸಲಾಗಿದೆ.
ಜರುಗುತ್ತಿದೆ.
ನಮ್ಮ ಶಿವಣ್ಣಂತ ಆದವರ ಮುಖ್ಯ ಅತಿಥಿಗಳು ಬರ್ತಿದ್ದಾರೆ ವೇದಿಕೆ ಮೇಲೆ. ಆಗಮಿಸದ ಹೋಗ್ತಾ ಇದ್ದಾರೆ.
ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ದಯವಿಟ್ಟು ವೇದಿಕೆ ಮೇಲೆ ಬರಲೇಬೇಕು, ಯಾಕಂದ್ರೆ ಇಲ್ಲೆಲ್ಲ ಭಾರಿ ಪ್ರಾಬ್ಲಮ್ ಆಗುತ್ತೆ.
ಅಯ್ಯೋ,
ಟೇಬಲ್ ಸ್ವಲ್ಪ ಗಟ್ಟಿ ಇಲ್ಲ ಸರ್, ಸ್ವಲ್ಪ ಗಟ್ಟಿ.
ಅವ್ರು ಹೋದ್ರು ಅಂತೇಳಿ ಅವ್ರ ವೈಫ್ ಬಂದಿದ್ದಾರೆ.
ಹಾ, ಇವಾಗ ಅವ್ರು ಹೋದ್ರು ಅಂತ ಒಬ್ರು ವೈಫ್ ಬಂದಿದ್ದಾರೆ.
ಒಬ್ರು ವೈಫ್, ಎಷ್ಟು ಜನ ವೈಫ್ ಇದ್ದಾರೆ.
ನೆಕ್ಸ್ಟ್ ನೆಕ್ಸ್ಟ್
ಆ ಬಾಯೆಲ್ಲ ನೋವು.
ಅವಳಲ್ಲಿ ಫೋನ್ ಹಿಡ್ಕೊಂಡು ಕೂತಿರ್ದ ಅಲ ಮಾಡ್ತಾಳ ನೋಡು.
ಮುಂದೆ ಮುಂದೆ ಕಂಟಿನ್ಯೂ ಕಂಟಿನ್ಯೂ.
ನೀನು ಚೀಟಿ ಕೊಟ್ಟು ಬಾ, ಈ ಹಾಡು ಬೇಕಂತ.
ಈಗ ಯಾರು ಡ್ಯಾನ್ಸ್ ಮಾಡೋದು?
ಹಾಡು ಹಾಡು ಬೇಕಂತ ಚೀಟಿ ಕೊಟ್ಟು ಬಾ.
ಏನದು ಇದು ಬರುತ್ತಲ್ಲ ಗಣೇಶ ಸಾಂಗ್,
ಯಾವುದು ಗಣೇಶ ಹಾಡೇ ಗೊತ್ತಿಲ್ಲ.
ಗಜಮುಖನೇ ಗಣಪತಿ ನಿನಗೆ ವಂದನೆ,
ಗಣೇಶ
ಏ ದೇವ್ರ ಹಾಡ ಆಡ್ಕೊಂಬಾರ್ದು, ಗಣೇಶನ ಹಾಡು.
ನಂಬಿದವರ ಪಾಲಿಗೆ ಕಲ್ಪತರು ನೀನೇ. ಆ ಇದೀಗ Next
No comments, no comments.
Girish ತಂಡದಿಂದ ನಟನ ಏರ್ಪಡಿಸಲಾಗಿದೆ.
ಬರುವ ಗೀತೆ. ಇವಾಗ ನೆಕ್ಸ್ಟು ನಮ್ಮ ಕುಶಾಗ್ರ ಹೆಬ್ಬಾರ್ರಿಂದ ಒಂದು ಡ್ಯಾನ್ಸ್ ಪ್ರೋಗ್ರಾಮ್
ಅವ್ರೇನ್ ಮಾಡ್ತಿರೋದು?
ಕುಲ್ಕಬೇಡ ಕುಲ್ಕ ಕುಲ್ಕಬೇಡ ಕುಲ್ಕಬೇಡ ಸಿಲುಕು.
ಇದೆ. ಸಾಂಗ್ ಅನ್ನು ಆಡಲಾಗಿದೆ. ಬಾರಲ್ಲ
ಚೆನ್ನಾಗಿರುತ್ತೆ. ಬಾರ ಬಾ ಖುಷಿ.
ವೇದಿಕೆ. ಹೆಬ್ಬಾರ್ ಅವರು ಇವಾಗ
ಅಲ್ಲಿ ಲೈಟ್ ಹಾಕು ರಾಕೇಶ.
ಹಾಡು ಹೇಳ್ಬಿಡು, ಕುಲ್ಕಬೇಡ ಸಿಲುಕು.
ನೀನ್ ಸಾಂಗ್ ಹೇಳ್ಬಿಟ್ಟು ಹೋಗು ಅಷ್ಟೇ.
ಏ ಸಾಂಗ್ ಅಲ್ಲ, ಡ್ಯಾನ್ಸು. ನೀನು ಅವರೆಲ್ಲ ಸಾಂಗ್ ಹೇಳ್ತಾರೆ.
ಅತ್ಯುತ್ತಮವಾದ ಅವರ ನಡವಳಿಕೆಗಳನ್ನು ನೋಡುತ್ತಾ
ಅವನ್ನ ಟ್ರೋಲ್ ಮಾಡಕ್ಕೆ ಕರ್ಸ್ಕೊಂಡಿದ್ದಾರೆ.
ಅವರ ಎರಡು ಎಂತೆಂತಹದ ಸಾಹಸ ಮಾಡಿದಂತಹ ಟ್ರೋಲ್ ರಾಜರಾದಂತಹ
ಸಾರಸ ಸಾಹಸ ಅಲ್ಲ, ಸಾರಸ.
ಸಾಹಸ.
ಬೇಗ ಬೇಗ ಮುಗಿಸ್.
ನಮ್ಮ ಹಾಡು ಹಾಡೇನಾದ್ರೂ ಇರ್ಬೇಕಿತ್ತು ಒಂಚೂರು.
ಅವಳೇನ್ ಮಾಡ್ತಾಳಂತೆ?
ಹಾಡು ಹಾಕಣ.
ಫೋನಲ್ಲಿ ಹಾಕಿ.
ಬೇಡ ಬೇಡ, ಆಡ್ಬೇಡ, ಹಂಗೆ ಮಾಡಿ, ಕಾಪಿ ರೈಟ್ ಬರುತ್ತೆ.
ಏ, ಕಾಪಿರೈಟ್ ಬರುತ್ತಂತಾರೋ?
ಹಾ ಹಂಗೆ ಯಾರಾದ್ರೂ ಹಾಡು ಹೇಳಿ,
ಸಡನ್ ಆಗಿ ಯಾವ್ದು ಫ್ಲಾಶ್ ಆಗ್ತಾ ಇಲ್ಲ ಗುರು, ಅದೇ ಬೇಜಾರು.
ಪರವಾಗಿಲ್ಲ, ಆಗ್ಲೇ ಹೇಳ್ದಲ್ಲ ಅದನ್ನೇ ಹೇಳು.
ಕುಲುಕಬೇಡ.
ಏಯ್ ವಿಕ್ಸ್ ಕೊಡಿ, ವಿಕ್ಸ್ ಚಾಕ್ಲೇಟ್ ಕೊಡಿ, ಕಿಚ್ ಕಿಚ್ ಆಗ್ತಿದೆ.
ಚಾಕ್ಲೇಟ್ ತಗೊಳ್ಳಿ.
ಕಿಚ್ ಕಿಚ್ ದೂರ ಕಳಿಸಿ.
ಏ
ಓಪನ್ ಮೇಲೆ ಮಾಡ್ಕೋ, ಕುಲ್ಕಬೇಡ ಸ್ವಲ್ಪ.
ಮೇಲ್ ಮಾಡು, ಮೇಲ್ ಮಾಡು ಶರ್ಟು ಮಾಡ ಖುಷಿ ಚೆನ್ನಾಗಿರತ್ತೆ.
ಏಯ್ ನಾವು ಕುಲುಕಬೇಡ ಕುಲುಕಬೇಡ ಸ್ವಂತ ಭವಿಷ್ಯ ಬ್ಯಾಡವೇ ಶಿಷ್ಯ, ಸ್ವಂತ ಸೂಪರು
ಹಂಗೆ
ಸೂಪರು ಆದ್ರೆ ಬಾರಿನೇ.
ಆದ್ರೆ ಬಾರಿನೇ ಸೊಂಟ ನಕ್ ನಕ್
ನಕ್ ನಕ್ ನಕ್.
ಇಲ್ಲಿ.
ಒಡಿ ಮಗ ಒಡಿ ಮಗ ಒಡಿ ಮಗ.
ಏ ಇದು ರಿಮಿಕ್ಸ್ ಆಗಿ ಹೋಗ್ತಿದೆ ಎಲ್ಲದು.
ಏ ಅದಾಕು, don't worry baby ಚಿನ್ನ.
ಕಣ್ಣೀರಿದು ರಕ್ತ ಕಣ್ಣೀರು.
ಏ ಅದ್ ರೇವಂತ್ ಕೊಡ್ರ, ಅದ್ ರೇವಂತಿಗೆ ಇವಂದಾದ್ಮೇಲೆ ಚೆನ್ನಾಗಿರೋದಾದ್ಮೇಲೆ ರೇವಂತ್ಗದು.
ಹಾ ಆಯ್ತು, ನೆಕ್ಸ್ಟ್ ಜೀವನ ಅವ್ರು ಬರ್ತಾರೆ.
ಏಯ್ ಅಮ್ಮ ಕಾಲ್ ತೆಗ್ಸು, ಕಾಲ್ ತೆಗ್ಸು ಖುಷಿ. ಅದಕ್ಕೆ ಅವಳಿಗೆ ಇನ್ಫೆಕ್ಷನ್ ಆಗಿದ್ದಾಗ್ತಿರೋದು.
ಇದೀಗ ನಮ್ಮ ಫ್ಯಾನ್ಸ್ಗಳಿಗೂ ತುಂಬಾ ಕೃತಜ್ಞತೆಗಳು ಮತ್ತು ಈ ತರ ನೆಕ್ಸ್ಟ್ ಎಲ್ಲೂ ಹಾಡಕ್ ಹೋಗ್ಬೇಡಿ, ನಮ್ಮ ಮಕ್ಕಳೆಲ್ಲ ತುಂಬಾ ಬೇಜಾರಾಗ್ತದೆ.
ಹಾ
ಜೋರಾಗಿ ಚಪ್ಪಾಳೆ ಹೊಡ್ರಿ, ಚಪ್ಪಾಳೆ ಚಪ್ಪಾಳೆ.
ಜೋರಾದ ಚಪ್ಪಾಳೆಯೊಂದಿಗೆ
ಚಪ್ಪಾಳೆಯೊಂದಿಗೆ ಅವರನ್ನ ಬೀಳ್ಕೊಡುಗೆ ಕೊಡುತ್ತಿದ್ದೇವೆ.
ಕೊಡ್ತಾ ಇದ್ದೀವಿ.
ಈಗ ನೆಕ್ಸ್ಟ್ ಯಾರು?
ಜೀವನ್ ಹೆಬ್ಬಾರ್. ಏ ಜೀವನ್ ಜೀವನ್ ಅವ್ನು ಅವ್ನು ಏಟಾಗಿದೆ.
ಏ ಇಲ್ಲ, ನಾನು
ಏ ಈಗ ಕುಶ ರೇವಂತ್.
ಇವಾಗ ನಮ್ಮ ಅತಿಥಿ
ಅತಿಥಿ ತಿಥಿ.
ಅತಿಥಿ ಆದಂತಹ ನೆಕ್ಸ್ಟ್ ಇವನ್ ಹೆಬ್ರಾರ್ ಅವರು ಇದೀಗ
ನಾವೆಲ್ಲ ಬರಲ್ಲ.
ಏ ಹಾಡಾಡು,
ವೇದಿಕೆ.
ನಾವೆಲ್ಲ
ಡ್ಯಾನ್ಸ್.
ಏ ಹೋಗ ಅಣ್ಣ ತಂಗಿ ಆಡಾಡ್ರ, ಹೋಗ ಅಣ್ಣ ತಂಗಿದು.
ಸುಮ್ಮನೆ ನಿಂತ್ಕೊಳ್ಳಿ, ಮೈಕ್ ಹಾಕೊಂಡು ಹೋಗು.
ಏ ಮಾಡ್ಬೇಕಪ್ಪ ಎಲ್ಲರೂ.
ಮಾಡೋದು
ಹಲೋ ಗಿರಿ ಗಿರಿ, ಮೈಕ್ ವರ್ಕ್ ಆಗಲ್ಲ ಬಾರ್ರ.
ಏ ಚೂಡ್ರ ಚೂಡ್ರ ತಿರುಗಲೇ ಇರ್ಬೇಕು ಮಧ್ಯದಲ್ಲಿ.
ಈಗ ಯಾರು ನೆಕ್ಸ್ಟ್ ಕಾರ್ಯಕ್ರಮ ಏನು ಹಿಂಗೆ ಮಾಡ್ತೀವಿ ನಾವು ಎದ್ದೋಗ್ಬಿಡ್ತೀವಿ ಆಡಿಯನ್ಸ್.
ಏ ಹೋಗ,
ಆಡಿಯನ್ಸ್ ಎದ್ದೋಗ್ಬಿಡ್ತೀವಿ.
ಕೊಟ್ಟಿಲ್ವಾ ಅವ್ರು ನಿಮ್ಗೆ?
ಇಲ್ಲ ಕರ್ಕೊಂಡು ಹೋಗು, ಡ್ಯಾನ್ಸ್ ಮಾಡು ಇಬ್ರು.
ಮೇನ್ ಅತಿಥಿ ಹೋಗಿ ಮಲ್ಕೋತಾರ ಇವಾಗ.
ಸ್ಕ್ರಿಪ್ಟೇ ಕೊಟ್ಟಿಲ್ಲ
ಏ ಇಲ್ಲೇ ಮೇನ್ ಅತಿಥಿ ಕೂತವ್ರೆ.
ನಾವು ನಾನೆಲ್ಲ ಬರಲ್ಲ.
ಗುರು.
ನಾವು
ಹೆಬ್ಬಾರ್ ಅವರು
ಎರಡು ಗಳ ಎರಡು ಮಾತುಗಳನ್ನ ಆಡಿ ಹೋಗ್ಬೇಕಾಗಿ ವಿನಂತಿ.
ಎರಡು ಮಾತುಗಳನ್ನಾಡಿ ನಮ್ಮ ಮುನ್ನುಡಿಗಳನ್ನು ನುಡಿಸಿ ನಮ್ಮ ಮಕ್ಕಳನ್ನು ಪ್ರಜೆಗಳನ್ನಾಗಿ ಮಾಡಿ.
ಇಂದಿನ ಪ್ರಜೆಗಳೇ ಮಾಡಿ
ಅವರೇ ಜನಿವಾರ ಹಾಕತ್ತವ್ರೆ.
ಶಿವ ಜೀವನದ
ಹಾ ಮಾತಾಡಿ
ಇಂದಿನ ಮಕ್ಕಳ ನಾಳೆಯ ಪ್ರಜೆ.
ಮಾತಾಡಿ ಮಾತಾಡ್ತೆ. ಹಾ ಹೇಳಿ.
ಜನಿವಾರ ಯಾರಿಗೆ ಹಾಕುವುದು?
ನಮ್ಮ ಯುವಕರಿಗೆ, ನಮ್ಮ ಇವಾಗಿನ ಯುವಕರ ಬಗ್ಗೆ ಏನ್ ಹೇಳ್ಬೇಕು ಅಂತ ಅಭಿಪ್ರಾಯ?
ಜನಿವಾರ ಹಾಕುವ ಪ್ರೋಗ್ರಾಮ್.
ಚೆನ್ನಾಗಿ ಓದ್ಲಿ ಅಷ್ಟೇ.
ಚೆನ್ನಾಗಿ ಓದ್ಲಿ ಅಂತ ಅಷ್ಟೇ ಸಾಕು.
ಚೆನ್ನಾಗಿ ಓದ್ಲಿ.
ನಿಮ್ಮ ಮೂರ್ ಜನ ಮಕ್ಕಳು ಓದ್ತಾರೆ, ಇನ್ನೊಂದು
Thank you sir, thank you madam, welcome to next.
ಒಬ್ರಿಗೆ ಮಮ್ಮಮ್ ಚಿಂತೆ.
ನನ್ಗೊಂದೇ ಒಂದ್ ಡೌಟ್ ಅಣ್ಣ, ನಿಮ್ ಮೈಕ್ ಏನಕ್ಕೆ ಬೆಂಡಾಗಿದೆ?
ಇದು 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 ಯಾವ ಥರನೂ ಇಲ್ಲೆಲ್ಲೂ
ಅದು ಮಸಾಜ್ ಮಾಡಿ ಮಾಡಿ ಮಾಡಿ.
ದುಬೈ ದುಬೈ.
ಸಿಕ್ಕಿಲ್ಲ. ಸೊ ಇದು ಬಂದು ನಾವು ಆಫ್ರಿಕಾದಿಂದ ತರಿಸಿರೋ ಕರಿಯಾದ ಮೈಕು.
ಜೀವನ ಹೋಗ,
ಈ ತರ ಮೈಕು ಎಲ್ಲೂ ಸಿಕ್ಕಲ್ಲ.
ಜೀವನ.
ನಾವು ಆರ್ಕೆಸ್ಟ್ರಾದೆಲ್ಲ ಅರ್ಧದಲ್ಲೇ ನಿಲ್ಸ್ಕೊಂಡು ಎತ್ಕೊಂಡು ಹೋಗ್ಬಿಡ್ತೀವಿ.
ನಾವು ಹಿಂಗೆಲ್ಲ ಹಿಂಗೆ.
ಈ ಥರ ಎಲ್ಲ ಮಾಡಬೇಡ್ರಿ.
ಇನ್ನೊಂದ್ಸತಿ ಯಾರು ಬರ್ತಿಲ್ಲ, ಸಿಲ್ಕ್ನೇ ಒಂದ್ಸತಿ ಕರ್ಸ್ಬಿಟ್ಟು ಡ್ಯಾನ್ಸ್ ಮಾಡಿಸ್ಬಿಡಿ ಸಾಕು.
ಸರಿ, ಇವಾಗ ಬರ್ತಾರೆ, ಇವಾಗ ಆ ಕಡೆಯಿಂದ ಬರ್ತಾ ಇದ್ದಾರೆ ಶಂಕರ್ ನಾಗ್ ಅವರು.
ಹಾ ಬಂದ್ರೆ ಸಿಲ್ಕು ಬಂದ್ರು ನೋಡಿ.
ನಿಮ್ಮ
ನೋಡಿಯಪ್ಪ.
ಏ, ನಾವು ದುಡ್ಡು ಕೊಡಲ್ಲ, ನಾವು ಕೊಡಲ್ಲ ದುಡ್ಡು. ಆಡಿಯನ್ಸ್ ಎಲ್ಲ ಎದ್ದೋಗ್ತೀವಿ ಇವಾಗ. ಕರೆಕ್ಟಾಗಿ ಮಾಡ್ಬೇಕಪ್ಪ ಪ್ರೋಗ್ರಾಮ್. ಒಪ್ಕೊಂಡ್ ಬಂದ್ಬಿಟ್ಟು.
ನೀವೆಲ್ಲ ಕೇಳ್ತಾ ಇದ್ದೀರಾ?
ಓ, ಶಂಕರ್ನಾಗ್ ಬಂದ್ಬಿಟ್ಟಿದ್ದಾರೆ, ಶಂಕರ್ನಾಗ್.
ಇವಾಗ ನಾನೊಂದು ಪ್ರೋಗ್ರಾಮ್ ಮಾಡ್ತೀನಿ.
ಇಲ್ಲ ಇಲ್ಲ ಇರೋ ಇರೋ ಮಾಡ್ಕೊಂತಾನೆ ಅಲ್ಲಿ ಏನೋ ಸುಮ್ಮನೆ ಕೂತ್ಕೊಬೇಕು.
ಏಯ್, ಬಾಯಿಗಿಟ್ಬೇಡ ಅಂತ.
ನಿನ್ನೆ ಕಾಲಿಗೆಲ್ಲ ಬರ್ಕೊಂಡಿದ್ಲು ಗೊತ್ತಾ?
ಏನ್ರಲ್ಲಿ?
ನಿಧಾನಕ್ಕೆ ತಗೊಳ್ಳೋ, ಅದೇನು ಹಂಗೆ ಕೂತ್ಕೊ, ನಿಧಾನಕ್ಕೆ.
ಈ ವೇದಿಕೆ ಮೇಲೆ ಬರ್ತಕ್ಕಂಥ ಮಣಿಯವರು ಇವಾಗ ಸ್ವಲ್ಪ ಈ ವೇದಿಕೆ ಮೇಲೆ ಬಂದು ಒಂದು ಹಾಡು ಹೇಳ್ಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ.
ವಿನಂತಿ.
ಇದೀಗ ಹಂಗೆ ಹೋಗ್ತಾ ಇದ್ದಂಗೆ ಬರ್ತಾ ಇದ್ದಾರೆ ನಮ್ಮ ಅಣ್ಣವರು.
ಓಕೆ ಮಣಿಮಾಮ್,
ಅಣ್ಣ ಆ.
ಏ, ಒಳ್ಳೆ ಕಲೆ, ಒಳ್ಳೆ ಕಲೆ. ಇವರೇ ಚೆನ್ನಾಗಿ ಮಾಡ್ತಾರೆ ಬೇರೆಯವ್ರಿಗಿಂತ.
ಮಣಿಮಾಮ್ ನೀವೇ
ಏ, ಎಲ್ಲ ಈ ಥರ ಎಲ್ಲ ಬರ್ತಾರೆ. ಇವಾಗ ಬರ್ತಾರೆ ಹಂಗೆ ಸ್ವಲ್ಪ. ಆ.
ಏಯ್, ಇದು ಮಿಮಿಕ್ರಿ ಬೇಡ.
ಏ ಮಗ ಮಗ ಹುಷಾರು.
ನಮಿಲಲ್ಲ ಯಾರು ಅಷ್ಟೊಂದು ಗೊತ್ತಿಲ್ವೇ ನನಗೆ ಗುರು ಯಾವ್ದೋ.
ನಾನೊಂದು ಬಂಡಿ ಪುಡಿ ಸಿ ಎಸ್ ಕೆ ಪುಡಿ
ಇಂಥ ಒಂದು ಕೇವಲವಾದ ಒಂದು ಮಾತನ್ನ ಹೇಳಿ ಉಸಾಗರ ಹೆಬ್ಬಾಳವರಿಗೆ
ಮಂಡ್ಯ
ಓಹೋ, ಹೊಡೀರಿ ಹೊಡೀರಿ ಚಪ್ಪಾಳೆ. ಹೋಗ ಅವ್ರ ಕೆಪ್ಪಾಲೆ ಕೊಡಿರಿ ಎರಡೆರಡು. ಏಯ್, ಚಪ್ಪಾಳೆ ಹೊಡೀರಿ, ಅದು ಕೈ ಕೊಡಿಬಿಡಿ. ಅವ್ರ ಕೆನ್ನೆಗೆ ಹೋಗಿ ಆ ಕಡೆಗೊಂದು ಈ ಕಡೆಗೊಂದು ಹೊಡೀರಿ.
ಡೋಲಡಿಯೋ ಟಮಟೆ ಸಿ ಎಸ್ ಕೆ ಟಮಟೆ.
ಇನ್ನೊಂದ್ಸತಿ ವೇದಿಕೆ ಮೇಲೆ ಹೋಗ್ಲೇ ಬೇಡ ನೀನು.
ಆಗ್ಲೇ ಕಳ್ಸ್ಕೊಟ್ಬಿಟ್ಟಿದ್ರು, ಆದ್ರೂ ಹೋಗ್ಬಿಟ್ಟವ್ರೆ.
ಬೇರೆಯವ್ರು ಬೇರೆಯವ್ರು ಬನ್ನಿಯಪ್ಪ ಬೇಗ.
ಮುಗಿಸಿ ಅಷ್ಟೇ.
ಲಾಸ್ಟ್ ಕಾರ್ಯಕ್ರಮ. ಕುಲದಲ್ಲಿ
ಕೇಳ್ಯಾವನು
ಎದ್ಕೊಂಡು ಯೋಗ ಡ್ಯಾನ್ಸ್ ಮಾಡು ಹೋಗು.
ಕಿರಿಯಾವುದು ಹುಚ್ಚಪ್ಪ ಮರಗ ಮಗದಲ್ಲಿ ಯಾವ್ದೋ ಸೀಮೆ ಯಾವ್ದೋ ಅಂತ.
ಮುಚ್ಚಪ್ಪ ಮಗದಲ್ಲಿ.
ಏ, ಬೇಡ ಬೇಡ.
ಅಷ್ಟೇ, ಮುಗೀತ್.
ಇವ್ರು ಜಾಸ್ತಿ ಆಯ್ತು.
ಇಲ್ಲಿಗೆ ನಮ್ಮ ವಾದ್ಯಗೋಷ್ಠಿಯವರೆಲ್ಲ ಆಡಿದಂತಹ ಮತ್ತು ಕೇಳಿದಂತಹ ಜನಗಳಿಗೆ ಕಿವಿಗಳಿಗೆ ಇಂಪಾದ ಹಾಡುಗಳು, ತಂಪಾದ
ಕೇಳಿದಂತ ಎಲ್ಲಾ ಕಿವಿಗಳಿಗೆ.
ಓಯ್.
ಏನಾಮೇಲೆ
ಕಾಲ್ಗತ್ತು
ಏಯ್, ಕಾಲಿಗೆ ಸರ್ಕಲ್ ಸರ್ಕಲ್ ಹಚ್ಚಿಗೆ ಇನ್ಫೆಕ್ಷನ್ ಆಗೋದು ನೋಡಲ್ಲಿ. ಈಗ ಅದನ್ನೇ ಹಾಕತ್ತಲ್ಲ ನೋಡು ಬಾಯಿಗೆ. ಅಜ್ಜಿ ಅಜ್ಜಿ ಮುಗೀತು ಈಗ ಸ್ಟೋರಿ.
ಬನ್ನಿ ಬನ್ನಿ ಜನರೇ, ಬನ್ನಿ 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 ಜನರೇ, ಬನ್ನಿ ಬನ್ನಿ.
ಹೆಂಗೆ ಚಿನ್ನ ಇಲ್ಲಿ wheels on the go bus round,
ಅದು ಹೇಳಿದ್ರೆ ಸಾಕು, ಅದೇ start.
wheels on the go bus round and round, round and round. ಹಾಂ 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 ಅಪ್ಪ ಇಲ್ಲಿ ನೋಡು.
ಪುಣ್ಯ ಕೊಡಿ ಹೇಳಿ.
ಚಪಾತಿ ಅಷ್ಟೇ, ಇನ್ನು ಎಣ್ಣೆ ಹೊಡೆಯೋ ಉಳಿತಾವ.
ಏ, ಇವ್ರಿಗೇನು ಊಟದ ಜೊತೆ ಎಣ್ಣೆ ಕೊಟ್ಬಿಟ್ಟಿದ್ಯಾ?
ನಿಮ್ಮ ಕೈ ಹಾಕಿ ಅಂದ್ರೆ ಪಕ್ಕದ ಮನೆಯವ್ರ ಹೆಂಡತಿ ಸ್ವಲ್ಪ ಕೈ ದಯವಿಟ್ಟು ತೆಗೆದ್ಬಿಡಿ. ಆ ಗಂಡ ನೋಡ್ಬಿಟ್ಟು ಹೊಡೆಯಕ್ ಬರ್ತಾ ಇದ್ದಾನೆ ನಿಮ್ಮನ್ನ.
ಕತ್ಲೆಲ್ಲೆಲ್ಲ ಹೋದ ಟೈಮಲ್ಲಿ ಹಳೆ ಕಾಲದಲ್ಲಿ ಹಿಂಗೆ ಗಣೇಶ ಪೆಂಡಲ್ಗೆ ಹೋದಾಗಲ್ಲ.
ರೇವಂತ್ ಅಂತೂ ತಮಟೆ ಹೊಡೆದು ಗಣೇಶನ್ ಬಿಟ್ಟರು ಮನೆಗೆ ಬರ್ತಿರ್ಲಿಲ್ಲ.
ಅದಕ್ಕೂ ಹೊಡ್ಸ್ಕೊಂಡಿಲ್ಲ.
ನಾನಂತೂ ಹೊಡೆದಿಲ್ಲ.
ಒಂಚೂರು ಸಾಕು ಸಾಕು.
ಸೊ ಅವ್ರದ್ದೆಲ್ಲ ಊಟ ಆಯಿತು. ಅವ್ರದ್ದೆಲ್ಲ ಆದಮೇಲೆ ನಾವು ಊಟ ಮಾಡಿದ್ವಿ. ಏಕೆ ಬೇಬಿ ಎಲ್ಲ ಕಿತ್ತಾಕ್ಬಿಡ್ತಾಳೆ, ಅವಳನ್ನ ಯಾರಾದರೂ ಇಟ್ಕೊಂಡು ಕೂತಿರಬೇಕು. ಸೊ ಇಷ್ಟಾಗಿತ್ತು ಇವತ್ತಿನ ವ್ಲಾಗು. ನಿಮಗೆಲ್ಲ ಒಳ್ಳೆ ಎಂಟರ್ಟೈನ್ಮೆಂಟ್ ಆಗಿದೆ ಅನ್ಕೋತೀವಿ. ನಾವಂತೂ ನಕ್ಕು ನಕ್ಕು ತುಂಬಾ ಸಾಕಾಗೋಯ್ತು, ಬಾಯೆಲ್ಲ ನೋವು ಬಂದುಬಿಟ್ಟಿತ್ತು. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾಯಿರಿ, ನಗ್ಸ್ತಾಯಿರಿ, ಖುಷಿಯಾಗಿರಿ. Love you all, bye, take care.